ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನವರಾತ್ರಿಯ ನೇರ ಪ್ರಸಾರದ ಕಾರ್ಯಕ್ರಮ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನವರಾತ್ರಿಯ 9 ದಿನಗಳ ವಿಶೇಷ, ಯಾವ ದಿನ ಯಾವ ದೇವಿಯ ಆರಾಧನೆ ಮಾಡ್ತಾರೆ, ಆ ನವರಾತ್ರಿಯ ಒಂದೊಂದು ದಿನವೂ ಕೂಡ ಯಾವ ಬಣ್ಣವನ್ನು ಬಳಕೆ ಮಾಡಿದರೆ ನಮಗೆ ವರ್ಷ ಪೂರ್ತಿ ಜಯ ವಿಜಯ, ಸಕ್ಸೆಸ್, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಉನ್ನತಿ, ಮಕ್ಕಳ ಶಿಕ್ಷಣದಲ್ಲಿ ಪ್ರಗತಿ, ಮನೆಯವರ ಕೆಲಸದಲ್ಲಿ ಅಭಿವೃದ್ಧಿ, ಹೀಗೆ ಎಲ್ಲ ವಿಷಯದಲ್ಲೂ ವರ್ಷ ಪೂರ್ತಿ ನಾವು ಒಂದು ಅಭಿವೃದ್ಧಿ ಕಾಣಬೇಕು ಅಂತಂದ್ರೆ ನವರಾತ್ರಿಯ 9 ದಿನ ಒಂದೊಂದು ದೇವಿಯ ಪೂಜೆಯನ್ನ ಮಾಡಬೇಕಾಗತ್ತೆ. ಅದರ ಜೊತೆಗೆ ಆ ದೇವಿಗೆ ಸಂಬಂಧಿಸಿದಂತಹ ರೆಮಿಡಿಗಳನ್ನ ಮಾಡ್ಕೋಬೇಕು. ಅದರ ಜೊತೆಗೆ ಆ ದಿನದ ಬಣ್ಣಗಳನ್ನು ಕೂಡ ಫಾಲೋ ಮಾಡಿದ್ರೆ ವರ್ಷ ಪೂರ್ತಿ ತುಂಬಾ ಯಶಸ್ಸಿರುತ್ತೆ. ಅದರ ಭಾಗವಾಗಿ ನವರಾತ್ರಿಯ ಮೊದಲನೆಯ ದಿನ ಯಾವ ದೇವಿಯ ಆರಾಧನೆ ಮಾಡಬೇಕು, ಯಾವ ಬಣ್ಣಕ್ಕೆ ಮಹತ್ವವನ್ನು ಕೊಡಬೇಕು, ಯಾವ ರೆಮಿಡಿಯನ್ನು ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಮುಂಗಡವಾಗಿ ನಮ್ಮೆಲ್ಲ ವೀಕ್ಷಕರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 2ನೇ ತಾರೀಕಿಗೆ mahalaya amavasya ಇದೆ, ಪಿತೃಪಕ್ಷ. 3ನೇ ತಾರೀಕಿನಿಂದ ನವರಾತ್ರಿ ಆರಂಭ ಆಗತ್ತೆ. ಈ ನವರಾತ್ರಿಯ ಮೊದಲನೆಯ ದಿನ ಬರುವಂಥದ್ದು ನೋಡಿ, ನಾನು ತೋರಿಸ್ತೀನಿ, ದೇವಿ ಶೈಲಪುತ್ರಿ ಅಂತ ಹೇಳಿ ದರ್ಶನ ಮಾಡ್ಕೊಳ್ಳಿ. ದೇವಿ ಶೈಲಪುತ್ರಿ, ಈ ದೇವಿಯ ಆರಾಧನೆಯನ್ನು ಮಾಡ್ತಾರೆ. ದೇವಿ ಶೈಲಪುತ್ರಿ ದುರ್ಗಾದೇವಿಯ ಮೊದಲನೆಯ ಅವತಾರದ ದೇವಿ. ಈ ದೇವಿ ಒಂದು ಗೂಳಿಯ ಮೇಲೆ ಕೂತಿರುವಂತಹ ಆಕಾರದಲ್ಲಿ, ಎಡಗೈಯಲ್ಲಿ ತ್ರಿಶೂಲ ಇರುತ್ತೆ, ಬಲಗೈಯಲ್ಲಿ ಕಮಲದ ಹೂವಿರುತ್ತೆ. ಮಾತೆ ದೇವಿ ಶೈಲಪುತ್ರಿಯ ಬಗ್ಗೆ ನಾವು ತಿಳ್ಕೊಂಡು ಶೈಲಪುತ್ರಿಗೆ ಸಂಬಂಧಿಸಿದ ಬಣ್ಣ ಮತ್ತು ಒಂದು ರೆಮಿಡಿಯನ್ನ ನೀವು ಮಾಡ್ಕೊಂಡ್ಬಿಟ್ರೆ ಸಾಲ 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 ಅಂತ ತುಂಬಾ ಜನ ಒದ್ದಾಡ್ತಾ ಇರ್ತಾರೆ. ಸಾಲ ತೀರೋದಕ್ಕೆ ಅವಕಾಶನೇ ಕೊಡ್ತಾ ಇರೋದಿಲ್ಲ. ಒಂದು ಸಾಲ ತೀರಿಸ್ತೀವಿ, ಇನ್ನೊಂದು ಸಾಲ ರೆಡಿ ಆಗಿರುತ್ತೆ, ಅಥವಾ ಆ ಸಾಲ ತೀರೋದಕ್ಕೆ ಇನ್ನೊಬ್ಬರ ಹತ್ರ ಕೈಗಡ ತಗೊಂಡು ತೀರಿಸ್ತಾ ಇರ್ತೀವಿ. ಕೆಲವೊಬ್ರದ್ದು ಕ್ರೆಡಿಟ್ ಕಾರ್ಡಲ್ಲಿ ಸಾಲ ಇರುತ್ತೆ, ಕೆಲವೊಬ್ರದ್ದು ಮನೆ EMI, ಕೆಲವೊಬ್ರದ್ದು ವಾಹನಗಳ EMI, ಕೆಲವೊಬ್ರು ಆಸ್ತಿ ತಗೊಂಡಿರ್ತಾರೆ, ಮಕ್ಕಳ ಶಿಕ್ಷಣಕ್ಕಾಗಿ ಸಾಲ ಇರುತ್ತೆ, ಹೈಯರ್ ಸ್ಟಡಿಗೆ ಅಂತ ಆಮೇಲೆ ಆರೋಗ್ಯಕ್ಕಾಗಿ ಸಾಲ ಮಾಡ್ಕೊಂಡಿರ್ತಾರೆ. ತುಂಬಾ ಸಾಲ ಇರುತ್ತೆ. ಆ ಸಾಲ ಶಾಶ್ವತವಾಗಿ ಹೊರಟು ಹೋಗ್ಬೇಕು ಅಂತಂದ್ರೆ ನವರಾತ್ರಿಯ ಮೊದಲ ದಿನ ದೇವಿ ಶೈಲಪುತ್ರಿಯ ಆರಾಧನೆ. ಇದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದಂದ್ರೆ, ಶೈಲಪುತ್ರಿ ದೇವಿ ಸಾಮಾನ್ಯವಾಗಿ ದುರ್ಗಾದೇವಿಯ 9 ಅವತಾರದ ಫೋಟೋಗಳು ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ 100% ಇರಲ್ಲ. ಅದಕ್ಕೇನ್ ಮಾಡಬೇಕು ಅಂದ್ರೆ, ಫೋಟೋ ಇಲ್ದಿದ್ರೂ ಪರವಾಗಿಲ್ಲ, ಮನಸ್ಸಿನಲ್ಲಿಯೇ ಆ ದೇವಿಯ ಹೆಸರನ್ನ ಹೇಳ್ಬಿಟ್ಟು, ಮಾತೆ ಶೈಲಪುತ್ರಿ ತಾಯಿ, ನಿನಗೆ ಈ ಒಂದು ರೆಮಿಡಿಯನ್ನ ನಾನು ಮಾಡ್ತಾ ಇದ್ದೀನಿ, ನನಗೆ ಆಶೀರ್ವಾದ ಮಾಡಿ ಸಾಲ ತೀರಿಸ್ಲಿಕ್ಕೆ ಅನುಕೂಲ ಮಾಡಿಕೊಡು ಅಂತ ಕೇಳ್ಕೊಂಡ್ರೆ ಸಾಕು. ಮಾನಸ ಪೂಜೆ ಮನಸ್ಸಿನಲ್ಲಿ. ಅಕಸ್ಮಾತ್ ಇಲ್ಲ ಅಂತಂದ್ರು ಫೋಟೋ ಇಲ್ಲಿ ನೋಡಿ, ಇದ್ರದ್ದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಈ ದೇವಿಗೆ ನಮಸ್ಕಾರ ಮಾಡಿದ್ರು ಆಯ್ತು. ಇದಕ್ಕಿಂತ ಮುಂಚಿತವಾಗಿ ಮಾತೆ ದೇವಿ ಶೈಲಪುತ್ರಿಯ ಬಗ್ಗೆ ನೀವು ಮಹಿಮೆಯನ್ನ ಸ್ವಲ್ಪ ಕೇಳ್ಕೊಂಡ್ರೂ ಕೂಡ, ಚುಟುಕಾಗಿ ನಾನು ಹೇಳ್ತೀನಿ ಒಂದು ನಿಮಿಷದಲ್ಲಿ, ಅದನ್ನು ಕೇಳಿದ್ರೂ ಕೂಡ ನಿಮಗೆ ಈ ದಿನವೇ ಶುಭ ಸಮಾಚಾರ, ಈ ದಿನವೇ ಶುಭ ಸುದ್ದಿ ಸಿಗುತ್ತೆ. ಅಂತಹ ಪವರ್ಫುಲ್ ದೇವಿ ಶೈಲಪುತ್ರಿ. ಶೈಲಪುತ್ರಿ ಅಂತಂದ್ರೆ ಪರ್ವತರಾಜನ ಮಗಳು ಅಂತ ಹೇಳ್ತಾರೆ. ದುರ್ಗಾದೇವಿಯ ಮೊದಲನೇ ರೂಪ ಶೈಲಪುತ್ರಿ. ಹಿಮಾಲಯದಲ್ಲಿ ಜನಿಸಿದ ಕಾರಣ ಆಕೆಯನ್ನ ಶೈಲಪುತ್ರಿ ಅಂತ ಕರೀತಾರೆ. ದುರ್ಗಾದೇವಿಯ 9 ರೂಪಗಳು ಕೂಡ ಅದರದ್ದೇ ಆದಂತಹ ವಿಶೇಷತೆ, ವೈಶಿಷ್ಟ್ಯ, ವಿಭಿನ್ನ ಮತ್ತು ತುಂಬ ಪವರ್ಫುಲ್ ಆದಂಥದ್ದು. ನಾನಾಗಲೇ ಹೇಳಿದ ಹಾಗೆ ದೇವಿ ಗೂಳಿಯ ಮೇಲೆ ಸವಾರಿ ಮಾಡಿಕೊಂಡು ಎಡಗೈಯಲ್ಲಿ ತ್ರಿಶೂಲ ಮತ್ತು ಬಲಗೈಯಲ್ಲಿ ಕಮಲದ ಹೂವನ್ನು ಹಿಡ್ಕೊಂಡು ಬರುವಂಥದ್ದು. ಈಗ ಶಾಂತ ಸ್ವಭಾವ ದೇವಿದು. ಈ ಶೈಲಪುತ್ರಿ ದೇವಿಯ ಒಂದು ರೂಪವನ್ನು ನೋಡ್ಲಿಕ್ಕಾಗಿ ಬಹಳ ಶಾಂತ ಸ್ವಭಾವದ ದೇವಿ. ನವರಾತ್ರಿಯ ಮೊದಲ ದಿನ ನಾವೆಲ್ಲ ಈ ದೇವಿಯನ್ನ ಪೂಜಿಸಿ ನಮಗೆ ಬೇಕಾದಂತಹ ರಿಸಲ್ಟ್ ಅನ್ನ ತಗೋಬಹುದು. ವಿಶೇಷವಾಗಿ ಮೊದಲನೆಯ ದಿನ ಶೈಲಪುತ್ರಿ ದೇವಿಯನ್ನ ಪೂಜೆ ಮಾಡ್ತೀವಿ ಮತ್ತು ಬಿಳಿಯ ಬಣ್ಣವನ್ನ ಧರಿಸ್ತಾರೆ. ಸಾಮಾನ್ಯವಾಗಿ ಉತ್ತರ ಭಾರತದ ಕಡೆಗೆ ಆಯಾ ದಿನದ ವಿಶೇಷ ಬಟ್ಟೆಗಳನ್ನು ಕೂಡ ಧರಿಸ್ತಾರೆ. ಈಗ ದಕ್ಷಿಣ ಭಾರತದಲ್ಲೂ ಕೂಡ ಅದು ನಾವು ನೋಡಬಹುದು. ನೀವೆಲ್ಲ ವಾಟ್ಸಪ್ ಸ್ಟೇಟಸ್ಗೆ, ಫೇಸ್ಬುಕ್ಕಲ್ಲಿ, ಎಲ್ಲ ಕಡೆಗೂ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ಬೋದು. ಎಲ್ಲ ಸ್ನೇಹಿತರು, ಆಮೇಲೆ ಗೆಳೆಯ ಗೆಳತಿಯರು ಅವರೆಲ್ಲ ಒಂದೇ ಕಲರ್ ಡ್ರೆಸ್ ಆ ದಿನಕ್ಕೆ ಸಂಬಂಧಪಟ್ಟ ಹಾಗೆ Navaratri day 1 white, day 2 ಇದು, ಡೇ 3 ಆ ಥರದ ಬಣ್ಣದ ಬಟ್ಟೆಗಳನ್ನು ಧರಿಸಿ ಅವರು ಫೋಟೋಗೆ ಪೋಸ್ ಕೊಟ್ಟು ಆ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಖುಷಿ ಪಡುವಂಥದ್ದನ್ನೆಲ್ಲ ನೀವು ನೋಡ್ತಾ ಇರ್ತೀರ. ಹಾಗೆ ಮೊದಲನೆಯ ದಿನ ಬಿಳಿಯ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿ ಶೈಲಪುತ್ರಿಯನ್ನ ಆರಾಧನೆ ಮಾಡುವಂಥ ಕ್ರಮ ಇದೆ.
ಹಾಗೆ ಈ ಸಾಲದಿಂದ ಮುಕ್ತಿ ಪಡಿಬೇಕು, ಸಾಲ ತೀರಬೇಕು ಅಂತಂದ್ರೆ ಏನಪ್ಪ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಇಲ್ಲಿ ನಾವು ಇನ್ನೂ ಒಂದು ಕ್ರಮವನ್ನು ಅನುಸರಿಸಬೇಕಾಗತ್ತೆ. ಸಾಲ ತೀರಬೇಕು ಅಂತಂದ್ರೆ ದೇವಿಗೆ ಶುದ್ಧ ಹಸುವಿನ ತುಪ್ಪದ ನೈವೇದ್ಯ ಮಾಡಿ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಶುದ್ಧ ಹಸುವಿನ ತುಪ್ಪವನ್ನ ಶೈಲಪುತ್ರಿ ದೇವಿಯ ಹೆಸರಿನಲ್ಲಿ ನೈವೇದ್ಯ ಮಾಡಿ ಸಾಲ ತೀರಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಯಾರು ಪ್ರಾರ್ಥನೆ ಮಾಡ್ಕೋತಾರೋ ಅವರ ಸಾಲಗಳು ಶೀಘ್ರದಲ್ಲಿ ತೀರುತ್ತೆ ಅಂತ ಹೇಳಲಾಗಿದೆ. ಇನ್ನು ದೇವಿಗೆ ತುಂಬಾ ಪ್ರಿಯವಾದಂತಹ ಹೂವು, ಅದನ್ನು ತೋರಿಸ್ತೀನಿ ನಿಮಗೆ. ದೇವಿಗೆ ತುಂಬಾ ಪ್ರಿಯವಾದಂತಹ ಹೂವನ್ನ ನೀವು ಅರ್ಪಣೆ ಮಾಡಬೇಕಾಗತ್ತೆ. ಅದು ದಾಸವಾಳದ ಹೂವು, ಕೆಂಪು ದಾಸವಾಳ. ಕೆಂಪು ದಾಸವಾಳದ ಹೂವನ್ನ ಮಾತೆ ಶೈಲಪುತ್ರಿಗೆ ಸಮರ್ಪಣೆ ಮಾಡಿ ಒಂದು ಮಂತ್ರವನ್ನ ನಾನು ಹೇಳ್ತೀನಿ ನಿಮಗೆ. ಆ ಮಂತ್ರವನ್ನ ಹೇಳಿದ್ದೇ ಆದರೆ ನಿಮಗೆ ಸಾಲ ತೀರುತ್ತೆ. ಆ ಮಂತ್ರ ಯಾವುದು ನೋಟ್ ಮಾಡಿ ಇಟ್ಕೊಳ್ಳಿ. ಓಂ ಶಂ ಶೈಲಪುತ್ರಿ ದೇವ್ಯೈ ನಮಃ. ಆ ಮಂತ್ರವನ್ನ ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಓಂ ಶಂ ಶೈಲಪುತ್ರಿ ದೇವ್ಯೈ ನಮಃ ಎನ್ನುವ ಮಂತ್ರ ಇದೆ. ಅದನ್ನು ಕೂಡ ನಾನೀಗ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಅದನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ನಿಮಗೆ ತುಂಬ ಅನುಕೂಲಕ್ಕೆ ಆ ಮಂತ್ರ ಬರುತ್ತೆ. ನೋಡಿ, ಈ ಮಂತ್ರ ನೋಟ್ ಮಾಡಿಟ್ಕೊಳ್ಳಿ. ಓಂ ಶಂ ಶೈಲಪುತ್ರಿ ದೇವ್ಯೈ ನಮಃ. ಇದನ್ನ 108 ಸಲ ಹೇಳಬೇಕಾಗತ್ತೆ. ನೋಡಿ, ಕ್ಲಿಯರ್ ಆಗಿ ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಓಂ ಶಂ ಶೈಲಪುತ್ರಿ ದೇವ್ಯೈ ನಮಃ. ಈ ಮಂತ್ರವನ್ನ 108 ಸಲ ಹೇಳಿ ಶೈಲಪುತ್ರಿ ಮಾತೆಗೆ ನೀವು ತುಪ್ಪದ ನೈವೇದ್ಯ, ಶುದ್ಧ ಹಸುವಿನ ತುಪ್ಪ ಆದ್ರೆ ಬಹಳ ಬೆಟ್ರ್. ಒಂದು ಸ್ವಲ್ಪ, ಒಂದು 2 ಚಮಚ, ಒಂದು ಅರ್ಧ ಬಟ್ಲು, ಒಂದು ಬಟ್ಲು, ನಿಮಗೆ ಎಷ್ಟು ಯಥಾಶಕ್ತಿ ಯಥಾಭಕ್ತಿ ನೈವೇದ್ಯ ಮಾಡಿ, ಆಮೇಲೆ ಅರ್ಧ ಗಂಟೆ ಆದ್ಮೇಲೆ ಆ ತುಪ್ಪವನ್ನು ತಗೊಂಡು ನೀವು ಮನೆಯಲ್ಲೆಲ್ಲ ಪ್ರಸಾದ ಮತ್ತು ಊಟದಲ್ಲಿ ಬಳಸ್ಬೋದು. ತುಪ್ಪ ಮತ್ತು ಕೆಂಪು ದಾಸವಾಳದ ಹೂವನ್ನ ಮಾತೆ ಶೈಲಪುತ್ರಿಗೆ ನೀವು ಒಂದು ಅರ್ಪಿಸಿ ಸಾಲ ತೀರ್ಲಿ ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡಿದ್ದೇ ಆದರೆ ಚಮತ್ಕಾರಿ ರೀತಿಯಲ್ಲಿ ನಿಮಗೆ 23 ದಿನಗಳ ಒಳಗೆ ಸಾಲ ತೀರೋದಕ್ಕೆ ಶುರು ಆಗುತ್ತೆ. ಸಾಲ ತೀರೋದಕ್ಕೆ ಹಣ ಒಂದು ಅಕ್ಯುಮುಲೇಟ್ ಆಗುತ್ತೆ, ಫಂಡ್ ಅಕ್ಯುಮುಲೇಟ್ ಆಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ. ಈ ಕ್ರಮ ಮಾಡ್ಕೊಳ್ಳಿ. ನವರಾತ್ರಿಯ ಮೊದಲನೇ ದಿನದ ಉಪಾಯ ಹೇಳಿದ್ದೀನಿ. ಯಾವ ದೇವಿಯನ್ನ ಪೂಜೆ ಮಾಡಬೇಕು, ಯಾವ ದೇವಿಯನ್ನ ಆರಾಧನೆ ಮಾಡಬೇಕು, ಯಾವ ಬಣ್ಣವನ್ನ ಬಳಸಬೇಕು, ಯಾವ ನೈವೇದ್ಯವನ್ನ ಮಾಡಬೇಕು ಅನ್ನೋದನ್ನ ಹೇಳಿದ್ದೀನಿ. ನಾಳೆ ಬೆಳಗ್ಗೆ ನವರಾತ್ರಿಯ ಎರಡನೇ ದಿನ ಯಾವ ದೇವಿಯ ಆರಾಧನೆ, ಯಾವ ಬಣ್ಣ ಬಳಸಬೇಕು, ಯಾವ ಸಮಸ್ಯೆಗೆ ಯಾವ ಹೂವನ್ನ, ನೈವೇದ್ಯವನ್ನ, ಮತ್ತೊಂದು ಪೂಜಾ ಕ್ರಮವನ್ನ ಹೇಳ್ಕೊಡ್ತೀನಿ. ಪ್ರತಿದಿನ ಬೆಳಗ್ಗೆ ನವರಾತ್ರಿಯ ದೇವಿಯ ಆರಾಧನೆ ರೆಮಿಡಿಗಳಿರುತ್ತೆ. ಇನ್ನು ಸಂಜೆ 7:30ಕ್ಕೆ ಮಾಮೂಲಿಯಾಗಿ ದಾರಿದೀಪ ಕಾರ್ಯಕ್ರಮದಲ್ಲಿ ವಿಭಿನ್ನ ವಿಶಿಷ್ಟ ಒಂದು ಜೀವನದಲ್ಲಿ ಸಂಕಷ್ಟವನ್ನ ಕಳೆಯುವಂತಹ ರೆಮಿಡಿಗಳಿರುತ್ತೆ. ಮತ್ತೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ.